ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೆ ಸಕ್ಕರೆ ಅಚ್ಚನ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಗೊಂಬೆ ರೀತಿಲಿ ಸಕ್ಕರೆ ಅಚ್ಚನ ಮಾಡಿಕೊಟ್ರೆ. ನಾವು ಅಂಗಡಿಯಿಂದ ತರೋ ಬದಲು ಮನೆಯಲ್ಲೇ ಕೆಮಿಕಲ್ ಇಲ್ದೇ ಈ ಥರ ಮಾಡ್ಕೊಂಡ್ರೆ ಹೆಲ್ತಿಯಾಗಿರುತ್ತೆ. ಅಂಗಡಿಲಾದರೆ ಕೆಮಿಕಲ್ ಹಾಕಿ ಮಾಡ್ತಾರೆ, ಮನೆಯಲ್ಲೇ ಯಾವುದೇ ಕೆಮಿಕಲ್ ಇಲ್ದೇ ಮಾಡ್ಬೋದು. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲು ನಾನು ಒಂದು ಬೌಲ್ ತಗೊಂಡಿದ್ದೀನಿ. ಆ ಬೌಲ್ಗೆ ನಾನು ಒಂದು ಲೋಟ ಸಕ್ಕರೆ ಹಾಕಿದ್ದೀನಿ. ನನ್ನ ಹತ್ರ ಇರೋದೇ ಒಂದು ಅಚ್ಚು, ಅದಕ್ಕೆ ನಾನು ಒಂದು ಲೋಟ ಸಕ್ಕರೆ ಹಾಕಿದ್ದೀನಿ. ನಿಮ್ಮ ಹತ್ರ ಎಷ್ಟು ಹಚ್ಚಿದೆ ಅಷ್ಟು ನೋಡಿ ಹಾಕೊಳ್ಳಿ. ಇವಾಗ ಇದೇ ಲೋಟಲ್ಲಿ ನಾನು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ. ಮತ್ತು ಅದೇ ಲೋಟಲ್ಲಿ ಅರ್ಧ ಲೋಟ ಹಾಲು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಕರ್ಗಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಕರಗಿದೆ. ಮಿನಿಮಮ್ 1-2 ಅವರ್ಸ್ ತಗೊಳತ್ತೆ ಇದು ಕರ್ಗಕ್ಕೆ. ಇದನ್ನು ಪಾಕ ಮಾಡ್ಕೊಳ್ಳೋಕೆ ಮುಂಚೆನೇ ಇವಾಗ ಈ ಅಚ್ಚನ್ನ ನಾನು 2 ಅವರ್ ನೆನೆಸಿಟ್ಟಿದ್ದೆ ನೀರಲ್ಲಿ. ಇವಾಗ ಚೆನ್ನಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿಟ್ಕೊಳ್ಳೋಣ. ನಾವು ಪಾಕ ಮಾಡಬೇಕಾದ್ರೆ ಇದನ್ನು ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ನಾನು ಇವಾಗಲೇ ಮಾಡಿ ಇಟ್ಟಿದ್ದೀನಿ ನೋಡಿ. ಈ ಥರ ರಬ್ಬರ್ ಬ್ಯಾಂಡ್ ಹಾಕಿಟ್ಟಿದ್ದೀನಿ. ನೆಕ್ಸ್ಟ್ ನಾನು ಸ್ಟವ್ ಮೇಲೆ ಇವಾಗ ಸಕ್ಕರೆ ನೀರನ್ನ ಇಟ್ಟಿದ್ದೀನಿ ನೋಡಿ. ಇವಾಗ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದೀತಾ ಇವಾಗ ನೋಡಿ, ನೀವು ಕಲರ್ ನೋಡ್ತಾ ಇರ್ಬೋದು, ಇವಾಗ ವೈಟ್ ಕಲರ್ ಇದೆ. ಇದಕ್ಕೆ ಇವಾಗ ನಾನು ಚೆನ್ನಾಗಿ ಕುದಿಸ್ಕೊಂಡು ಒಂದು ಕಾಲು ಲೋಟ ಮೊಸರು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಮೊಸರು ಬೇಡ ಅಂದರೆ ನೀವು ಬೇಕು ಅಂದರೆ ನಿಂಬೆಹಣ್ಣು ಹಿಂಡ್ಕೋಬೋದು. ನಾನು ಮೊಸರು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹಾಲೆಲ್ಲ ಒಡ್ಕೊಳ್ಳೋ ಥರ ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಇವಾಗ ನೀವು ನೋಡ್ತಾ ಇರ್ಬೋದು, ನಾವು ಮೊದಲೇ ಹಾಲು ಹಾಕಿದ್ವಲ್ಲ ಅದೆಲ್ಲ ಒಡ್ಕೊಂಡು ಮೇಲೆ ತೇಲಾಡ್ತಾ ಇದೆ. ಇದನ್ನು ಇವಾಗ ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಇದನ್ನು ಬಟ್ಟೆಯಲ್ಲಿ ಸೋಸ್ಕೋಬೇಕು ನೋಡಿ. ಇವಾಗ ಇದೆಲ್ಲ ಮೇಲೆ ತೇಲಾಡ್ತಾ ಇದೆ. ನೀವು ಇವಾಗ ನಾನು ಒಂದು ಕಾಟನ್ ಬಟ್ಟೆಯಲ್ಲಿ ಸೋದಿಸ್ಕೊತೀನಿ ನೋಡಿ. ನಾನು ಇವಾಗ ಕೆಳಗಡೆ ಒಂದು ಪಾತ್ರೆ ಇಟ್ಟು ಅದ್ರ ಮೇಲೆ ಕಾಟನ್ ಬಟ್ಟೆನ ಇಟ್ಟು ಇವಾಗ ಇದನ್ನು ನೀಟಾಗಿ ಸೋದಿಸ್ಕೋಬೇಕು. ನಾವು ಟೀ ಮಾಡ್ತೀವಲ್ಲ ಅಷ್ಟೇನೆಲ್ಲ ಹಾಕಿದ್ರೆ ಇದೆಲ್ಲ ಹೋಗಲ್ಲ, ಮತ್ತು ಕೆಳಗಡೆನೆ ಬರುತ್ತೆ ಅಂತೇಳಿ ಈ ಥರ ಬಟ್ಟೆಲಿ ಮಾಡ್ಕೋಬೇಕು ನೋಡಿ. ಇವಾಗ ನೀವು ಕಲರ್ ನೋಡ್ತಾ ಇರ್ಬೋದು, ಸಕ್ಕರೆ ನೀರು ಕಲರ್ ಚೇಂಜ್ ಆಗಿದೆ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು. ಮಿನಿಮಮ್ ಇದನ್ನು 10ರಿಂದ 15 ನಿಮಿಷ ಕುದಿಸಲೇಬೇಕು. ಒಂದು 5ರಿಂದ 6 ನಿಮಿಷ ಕುದ್ದ ತಕ್ಷಣ ಇದು ರೆಡಿ ಆಗಲ್ಲ ನೋಡಿ. ಇವಾಗ ಕುದ್ದು ಕುದ್ದು ಇವಾಗ ಕಮ್ಮಿ ಆಗಿದೆ, ಈ ಬಬಲ್ಸ್ ಬರೋದೆಲ್ಲ ಕಮ್ಮಿ ಆಗಿದೆ. ಇವಾಗ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೋಬೇಕು, ಎಲ್ಲೂ ಬಿಡಬಾರ್ದು. ಇದನ್ನು ಬಿಟ್ಟರೆ ಗಟ್ಟಿ ಆಗ್ಬಿಡುತ್ತೆ. ಇದೇ ಥರ ಚೆನ್ನಾಗಿ ಕುದಿಸ್ಕೊಂಡು ಇದು ಇವಾಗ ಲಾಸ್ಟ್ ಸ್ಟೇಜಲ್ಲಿದೆ. ಇವಾಗ ಇದನ್ನು ನಾನು ಇವಾಗ ಮೋಲ್ಡ್ಗೆ ಹಾಕತ್ತೀನಿ. ನಿಮ್ಮ ಹತ್ರ ಈ ಮೋಲ್ಡ್ ಇಲ್ಲ ಅಂದರೆ ನೀವು ಬೇಕಂದರೆ ಸಿಲಿಕಾನ್ ಮೋಲ್ಡ್ ಬರುತ್ತಲ್ಲ, ಅದಕ್ಕೂ ಹಾಕೋಬೋದು, ಅದರಲ್ಲೂ ಚೆನ್ನಾಗೇ ಬರುತ್ತೆ. ನನ್ನ ಹತ್ರ ಇದ್ದಿದ್ದು ಇದೊಂದು ಅಂದ್ಬಿಟ್ಟು ಇದರಲ್ಲಿ ಹಾಕಿದ್ದೀನಿ. ನಾನು ಇದನ್ನು ಹೊಸ್ದಾಗಿ ತಂದಿದ್ದೀನಿ ನೋಡಿ. ಈ ಥರ ಎಲ್ಲಕ್ಕೂ ಬೇಗ ಬೇಗ ಹಾಕಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ, ಸಕ್ಕರೆ ಪಾಕ ಗಟ್ಟಿ ಆಗಿಬಿಡುತ್ತೆ. ಮತ್ತು ನಾನು ಇದನ್ನ ಸ್ಪೂನಲ್ಲಿ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕಬೇಕು ನೋಡಿ. ಈ ಥರ ಇವಾಗ ಆಗಿದೆ ಇದು. ಇದನ್ನು ನಾನು ಮೋಲ್ಡ್ಗೆ ಹಾಕಿದ್ದೀನಿ. ಇದನ್ನು ಒಂದು 10 ನಿಮಿಷ ಹಾರಾಕ್ಬಿಟ್ಟಿದ್ದೀನಿ.
ಚೆನ್ನಾಗಿ ಬರುತ್ತೆ, ಶೇಪೆಲ್ಲ ಚೆನ್ನಾಗಿರುತ್ತೆ. ನಾನು ಅದ್ರದ್ದು ಐಸ್ದು ಒಂದಿತ್ತು ಅಂತೇಳಿ ಅದಕ್ಕೊಂದು ಸ್ವಲ್ಪ ಹಾಕಿದೆ. ಇವಾಗ ನೋಡಿ, ಇದನ್ನು ಒಂದು ಚಾಕು ಸಹಾಯದಿಂದ ಈ ಥರ ತಗೋಬೇಕು. ಇದನ್ನು ಇದೆಲ್ಲ ಬೇಡ ಅಂತೇಳಿ ಈ ಥರ ತಗೊಂಡು ಮತ್ತೆ ಇದನ್ನು ಕರಗಿಸಿ ಮತ್ತೆ ಪಾಕ ಮಾಡ್ಬೋದು ಇದನ್ನು. ನೋಡಿ, ಇವಾಗ ಇದು ಒಂದು 10 ನಿಮಿಷ ಆದಮೇಲೆ ಈ ಥರ ತೆಗ್ದಿದ್ದೀನಿ. ಮತ್ತೆ ಇನ್ನೊಂದು 5 ನಿಮಿಷ ಬಿಟ್ಟು ಈ ರಿಬ್ಬನ್ನೆಲ್ಲ ತೆಗೆದು ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಶೇಪೆಲ್ಲ ಅಂತ. ಪ್ಲೀಸ್ ನನ್ನ ವೀಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಕ್ಕರೆ ಅಚ್ಚು. ಸೇಮ್ ಅಂಗಡಿ ರೀತಿಯೇ ಇರದೆ, ಯಾವುದೇ ಕೆಮಿಕಲ್ ಇಲ್ಲದೇ ಸಾಫ್ಟಾಗಿರುತ್ತೆ ಇದು ಮನೇಲಿ ಮಾಡೋದು. ಅಂಗಡೀಲಿ ಮಾಡೋದಾದರೆ ಸ್ವಲ್ಪ ಗಟ್ಟಿ ಇರುತ್ತೆ, ಮನೇಲಿ ತುಂಬ ಸಾಫ್ಟಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ಫಸ್ಟ್ ಟೈಮ್ ಮನೇಲಿ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು. ತುಂಬ ಈಸಿಯಾಗಿ ಮಾಡ್ಕೋಬೋದು, ಜಾಸ್ತಿ ಟೈಮ್ ಏನು ಬೇಕಾಗಲ್ಲ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಶೇಪು ಅಷ್ಟೇ ಕರೆಕ್ಟಾಗಿ ಬಂದಿದೆ, ಎಲ್ಲೂ ಮಿಸ್ ಆಗಿಲ್ಲ, ಚೆನ್ನಾಗಿ ಬಂದಿದೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅಚ್ಚುದು ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ.